ಎಲ್ರಿಗೂ ನಮಸ್ಕಾರ, ನಾನು ಪುಷ್ಪ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ನಮ್ಮ ಪ್ರಿಯ ರೈತ ಬಾಂಧವರಿಗೆ. ಡಿಯರ್ ಫ್ರೆಂಡ್ಸ್, ಮೊದಲನೇ ವಿಡಿಯೋ ನೀವು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಅದು ನಮ್ಮ ತೋಟದಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡಿದ್ದು. ಸೊ ಎಷ್ಟು ರಿಸಲ್ಟ್ ಬಂದಿದೆ, ಹೇಗಿದೆ ಅನ್ನೋದನ್ನು ನಾನು ನಿಮಗೆ, ಎಷ್ಟು ಹೆಲ್ತಿಯಾಗಿದೆ ಅನ್ನೋದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೆ. ಸೊ ಅದೇ ರೀತಿ ಇವಾಗ ನಾನು ಇನ್ನೊಬ್ಬ ರೈತರ ಒಂದು ತೋಟಕ್ಕೆ ನಾನು ಬಂದಿದ್ದೀನಿ, ವಿಸಿಟ್ ಮಾಡ್ತಾ ಇದ್ದೀನಿ. ಸೊ ನಾನು ಆ ವಿಡಿಯೋದಲ್ಲಿ ಹೇಳಿದಾಗೆ ವರ್ಷಕ್ಕೊಂದ್ಸಲ ಮಾತ್ರ ನಮ್ಮ ತೋಟಕ್ಕೆ ನಾನು ಪೂಜೆಗೆ ಅಂತ ಹೋಗೋದು. ಇನ್ನು ಪ್ರತಿ ಮೇಂಟೆನೆನ್ಸನ್ನು 3 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ ಏನು ಮೇಂಟೈನ್ ಮಾಡಬೇಕು ಅದನ್ನು ಮಾಡಿಸ್ತಾ ಇದ್ದೀವಿ. ಸೊ ಎವ್ರಿ ಡೇ ನಾನು ಪ್ರತಿಯೊಬ್ಬ ಮಿನಿಮಮ್ ಏನಿಲ್ಲ ಅಂತಂದ್ರೂ ಪ್ರತಿದಿನ 2-3 ಜನ ರೈತರು ತೋಟದಲ್ಲಂತೂ ನಾನು ಇರ್ತೀನಿ. ಸೊ ಉದ್ದೇಶ ಇಷ್ಟೇ, ನಮ್ಮ ಕಾನ್ಸೆಪ್ಟ್ ಬಂದು ಸೇವ್ the soil burden. ಭೂಮಿ ಹಾಳಾಗ್ತಿದೆ, ಹಾಳಾಗ್ತಿರೋ ಭೂಮಿನ ಉಳಿಸ್ಬೇಕು. ಅದ್ರ ಜೊತೆಗೆ ಮರಗಳು ತಲೆ ಹೋಗ್ತಾ ಇದೆ ಅಂದರೆ ಇಡ್ಮುಣಿಗೆ ರೋಗಕ್ಕೆ ಮರಗಳು ತುತ್ತಾಗ್ತಾ ಇದ್ದಾವೆ. ಸೊ ಡಿಸೀಸ್ ಭಾಳ ಬರ್ತಾ ಇದೆ. ಸೊ ಅದರಿಂದನ ಆ ಮರಗಳು ಹೊರಗೆ ಬರಬೇಕಂತಂದರೆ ಅದಕ್ಕೆ ಒಂದು ಬೆಸ್ಟ್ ಸೊಲ್ಯೂಷನ್ನ ನಾವು ಕೊಡಬೇಕಂತನ. ಸೊ ನಾವು ಪ್ರಾಬ್ಲಮ್ಸ್ ಬಗ್ಗೆ ಎಷ್ಟು ಬೇಕಾದರೂ ನಿಂತ್ಕೊಂಡು ಮಾತಾಡಬಹುದು, ಆದರೆ ಸೊಲ್ಯೂಷನ್ ಬಗ್ಗೆ ನಾವು ಯಾರೂ ಮಾತಾಡ್ತಾ ಇಲ್ಲ. ಸೊ ನಾನು ನಿಮ್ಮೊಟ್ಟಿಗೆ ಮಾತಾಡೋದು ಸೊಲ್ಯೂಷನ್ ಬಗ್ಗೆ. ಸೊ ಅದಕ್ಕೆ ಪರಿಹಾರದ ಬಗ್ಗೆ ಮಾತ್ರ ಮಾತಾಡ್ತೀನಿ. ಸೊ ಡಿಯರ್ ಫ್ರೆಂಡ್ಸ್, ಸಾಕಷ್ಟು ನಿಮ್ಮ ತೋಟಗಳಲ್ಲೂ ಕೂಡ ಈ ಸಮಸ್ಯೆಗಳು ಜಾಸ್ತಿ ಇರ್ಬೋದು. ನೋಡಿ ಎಷ್ಟು ದಪ್ಪ ಇದೆ, ಈ ಕಾಯಿ ಉದುರಿದೆ. ಸೊ ಇದು ಏನಾಗುತ್ತೆ ಅಂತಂದರೆ ಇದೇನೋ ನಮಗೆ ಲಾಭ ತಂದು ಕೊಡಲ್ಲ. It means ಏನಂತಂದರೆ ಇದು ಊಮೆಕಾಯಿ ಅಂತ ಕರಿತೀವಿ. ಇದರಿಂದ ನಮಗೆ ಇದು ಎಳೆಕಾಯಿ ಇದು. ಸೊ ಇದು ಏನು ಯೂಸ್ ಇಲ್ಲ. ಸೊ ಇದೇ ರೀತಿ ಸಾಕಷ್ಟು ಹರಳುದುರ್ತಾ ಇದೆ ಕೆಲವು ತೋಟಗಳಲ್ಲಿ. ಅದ್ರ ಜೊತೆಗೆ ಇಡಮುಂಡಿಗೆ ರೋಗಕ್ಕೆ ತುತ್ತಾಗ್ತಾ ಇದೆ. ಸೊ ನಾನು ನೋಡಿ ಮರ ತೋರಿಸ್ತಾ ಇದ್ದೀನಿ. ಸೊ ಆ ಮರ ಇಡಮುಂಡಿಗೆ ರೋಗಕ್ಕೆ ತುತ್ತಾಗ್ತಾ ಇದೆ. ಸೊ ಅದರಿಂದ ಇನ್ನೊಂದು ಮರ ಇದೆ. ಸೊ ಅದರಿಂದ ಇನ್ನೊಂದು ಮರ ಇದೆ. ಸೊ ಈ ರೀತಿ ಅದ್ರ ಜೊತೆಗೆ ಕುಂಚಿಗೆಗಳು ಫುಲ್ ಒಣಗ್ತಾ ಇದೆ. ಸೊ ಅದು ಯಾವುದೇ ರೀತಿ ಕಾಯಿ ಹಿಡ್ದಿಲ್ಲ ಅದು. ಸೊ ಅದ್ರ ಜೊತೆಗೆ ಈ ಥರದ್ದು ಸಾಕಷ್ಟು ಪ್ರಾಬ್ಲಮ್ಗಳನ್ನ ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾದರೆ ಹೆಲ್ದಿ ಮರ ಹೇಗಿರಬೇಕು, ನಿಮ್ಮ ಪ್ರಕಾರ ಹೇಗಿರಬೇಕು? ಸೊ ಮಿನಿಮಮ್ಮು 5-6 ಕುಂಚಿಗೆ ಬಂದಿರಬೇಕು. ಪ್ರೆಸೆಂಟ್ ಸಿಚುಯೇಷನಲ್ಲಿ ಒಂದು ಗರಿಗೆ ಒಂದು ಕುಂಚಿಗೆ ಬರುತ್ತೆ, ಅದನ್ನ ಯಾರೂ ಬಿಲೀವ್ ಮಾಡಲ್ಲ, ಪರವಾಗಿಲ್ಲ. ಸೊ ಅದೇ ಸತ್ಯ. ನಾವು ಯಾವ ಥರ ಮೇಂಟೈನ್ ಮಾಡ್ತೀವಿ, ನಾವೇನು ಎಕ್ಸ್ಟ್ರಾ ಕೊಡ್ತಿದ್ದೀವಿ ಅನ್ನೋದ್ರ ಮೇಲ್ಗಡೆ ನಮ್ಮ ತೋಟ ಇಳುವರಿ ಚೆನ್ನಾಗಿ ಬರುತ್ತೆ. ಆದರೆ ನಮಗೇನಂತಂದರೆ ಒಂದು ಟ್ಯಾಕ್ಟ್ರಿ ಲೋಡಲ್ಲಿ ಗೊಬ್ಬರ ಬರಬೇಕು, ಆ ಗೊಬ್ಬರನ ನಮ್ಮ ತೋಟಕ್ಕೆ ಹಾಕ್ಬಿಡ್ಬೇಕು, ಅದು ಮೂಟೆಗಟ್ಟಲೆ ಇರಬೇಕು. ಸೊ ಅದನ್ನು ದಪ್ಪನಾಗ ಹಾಕ್ಬಿಡ್ಬೇಕು ನಾವು, ಅದರಿಂದ ನಮಗೆ ಇಳುವರಿ ಜಾಸ್ತಿ ಆಗುತ್ತೆ ನಮ್ಮ ಮೂಢನಂಬಿಕೆನಲ್ಲಿ ನಾವು ಇದ್ದೀವಿ. ಸೊ ಪರವಾಗಿಲ್ಲ. ಸೊ ನಾವು ವರ್ಷದಿಂದ ವರ್ಷ ನಾವು ಮಾಡ್ಕೊಂಡಿದ್ನೇ ಮಾಡ್ತಾ ಇದ್ವಿ ಅಂದರೆ ಏನು ತೋಟಕ್ಕೆ ಮಾಡ್ತಾ ಇದೀವಿ ಅದನ್ನೇ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ನಾವು ಎಕ್ಸ್ಟ್ರಾ ಇಳುವರಿ ತೊಗೊಳಕ್ಕಾಗಲ್ಲ. ಸ್ವಲ್ಪ ಏನಾದ್ರೂ ಹೊಸದ್ರ ಕಡೆ ನಮ್ಮನ್ನು ನಾವು ತೊಡಗಿಸ್ಕೊಂಡ್ವಿ ತೋಟಕ್ಕೆ ಮಾಡೋದ್ರ ಬಗ್ಗೆ ಅಂತಂದರೆ ಖಂಡಿತ ನಾವು ಎಕ್ಸ್ಟ್ರಾ ಇಳುವರಿನ ತೊಗೋಬಹುದು. ನಾವು ಮಾಡೋದು ನಾರ್ಮಲಿ ಏನಂತಂದರೆ ಒಂದು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ, ಇನ್ನೊಂದು ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತೀವಿ, ಜೊತೆಗೆ ನೀರು ಕೊಡ್ತಾ ಇದ್ದೀವಿ, ಮತ್ತು ಏರ್ಸಿದ್ರೆ ಕೆರೆ ಮಣ್ಣು ಏರಿಸ್ತಾ ಇದ್ದೀವಿ. ಸೊ ಈ ಮೆಥಡ್ನ ಮಾಡ್ತಾ ಇದ್ದೀರಾ, ಬಟ್ ಏನು ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ಟೈಮಲ್ಲಿ ಕೊಡಬೇಕು ನಾವು ಯಾರೂ ಮಾಡ್ತಾ ಇಲ್ಲ. ನಮಗೆ ಬೇಕಾಗಿರೋ ಟೈಮಲ್ಲಿ ನಾವು ಕೊಡ್ತಾ ಇದ್ದೀವಿ, ಆದರೆ ಗಿಡಗಳಿಗೆ ಬೇಕಾಗಿರೋ ಟೈಮಲ್ಲಿ ಖಂಡಿತ ಕೊಡ್ತಾ ಇದ್ದೀವಾ? ನಾವು ನೋಡ್ಕೊಳ್ತಾ ಇಲ್ಲ. ಹಾಗಾದರೆ ನಮ್ಮ ನಿರೀಕ್ಷೆ ಜಾಸ್ತಿ ಇದೆ, ಇಳುವರಿ ಜಾಸ್ತಿ ಬರಬೇಕಂತ. ನೋಡ್ರಿ ಎಷ್ಟು ಚೆನ್ನಾಗಿ ಮರಗಳನ್ನ ಬೆಳೆಸಿದ್ದಾರೆ, ಹಚ್ಚ ಹಸಿರಾಗೇನೋ ಇದೆ, ಆದರೆ ರೋಗನೂ ಇದೆ. ಅದ್ರ ಜೊತೆಗೆ 5-6 ಕುಂಚಿಗೆ ಬಂದಿದೆ. 5-6 ಕುಂಚಿಗೆನಲ್ಲಿ ಉಳ್ಕೊಳ್ಳೋದು ಮಿನಿಮಮ್ಮು 2-3 ಕುಂಚಿಗೆ, ಅದೂ ಹೆಲ್ತಿಯಾಗಿಲ್ಲ. ಸೊ ಈ ರೀತಿ ನಿಮ್ಮ ತೋಟದಲ್ಲೂ ಸಮಸ್ಯೆ ಇದೆಯಾ? ಸೊ ಆ ಸಮಸ್ಯೆ ಇರೋದೇ ಸರಿಯಾದರೆ ಸೊ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ನಿಮಗೆ ಸೊಲ್ಯೂಷನ್ನ 100% ಹೇಳ್ತೀನಿ. ಯಾಕೆಂದರೆ ಸೊ ಪ್ರಾಕ್ಟಿಕಲಿ ನಾವು ಎಷ್ಟು ಜನ ರೈತರುಗಳಿಗೆ ಕೊಟ್ಟಿದ್ದೀವಿ, ಸೊ ಅದ್ರ ಜೊತೆಗೆ ನಮ್ಮ ತೋಟದಲ್ಲಿ ಯಾವ ಥರ ರಿಸಲ್ಟ್ ಬಂದಿದೆ ನಿಮಗೆ ಆಲ್ರೆಡಿ ಫಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಡಿಯರ್ ಫ್ರೆಂಡ್ಸ್, ಮೇಜರಾಗಿ ಬೇಕಾಗಿರೋದೇನಂತಂದರೆ ಹರಳು ಡ್ರಾಪ್ ಔಟ್ ಆಗೋದು ಕಂಟ್ರೋಲ್ ಆಗಬೇಕು. ಇಡಮುಂಡಿಗೆ ರೋಗಕ್ಕೆ ಏನು ತುತ್ತಾಗ್ತಾ ಇದೆ ಮರಗಳು, ಆ ಒಂದು ಮರದಿಂದ ಮಿನಿಮಮ್ಮು 100 ಮರಗಳಲ್ಲಿ ಕುಂಚಿಗೆ ಒಣಗೋದು ಜಾಸ್ತಿ ಆಗುತ್ತೆ. ಒಂದು ಮರ ಹೋಗೋದು ಹೋಯ್ತು, ಆದರೆ ನಮಗೆ ಗೊತ್ತಿರೋ ಸೊಲ್ಯೂಷನ್ ಏನಂತಂದರೆ ಒಂದು ಮರ ಕಡಿಯೋದು, ಇನ್ನೊಂದು ಸಸಿ ಹಾಕೋದು ಅಷ್ಟೇ ಸೊಲ್ಯೂಷನ್, ಬಿಟ್ಟರೆ ಬೇರೆ ಸೊಲ್ಯೂಷನ್ ಗೊತ್ತಿಲ್ಲ. ಸೊ ಹಾಗಾಗಿ ಪ್ರತಿಯೊಂದಕ್ಕೂ ಸಹ ಸೊಲ್ಯೂಷನ್ ನಾವು ನಿಮಗೆ ಹೇಳೋದಕ್ಕೆ ಅಂತೇಳಿ ಹೊರಟಿದ್ದೀವಿ. ಸೊ ನಿಮಗೆ ಅವಶ್ಯಕತೆ ಇತ್ತು ಅಂತಂದರೆ ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. Wish you all the best. Thank you so much.